ಒಂದು ವೀಡಿಯೋ ಇಲ್ಲಿವರೆಗೂ ರೀಚ್ ಮಾಡಿ ನೀವು ಕೊಂಡ್ಕೊಳ್ಳೋ ಥರ, ಅಲ್ಲಿವರೆಗೂ ಬಂದು ನನಗೋಸ್ಕರ ನೋಡೋ ಥರ ಒಂದು ಆಪರ್ಚುನಿಟಿ ಕೊಟ್ಟಿರುವಂಥ ಒಂದು ಸೋಷಿಯಲ್ ಮೀಡಿಯಾ, ನಿಜವಾಗ್ಲೂ ಅದಕ್ಕೆ ತುಂಬ thanks ಹೇಳ್ತೀನಿ ನಾನು. ಯಾಕಂದರೆ ಸೋಷಿಯಲ್ ಮೀಡಿಯಾ ಅನ್ನೋದು ಕೆಟ್ಟದ್ದು ಇರುತ್ತೆ, ಒಳ್ಳೆಯದು ಇರುತ್ತೆ. ಬಟ್ ಒಳ್ಳೇದಾಗಿ ನಾನು ಬಳಸ್ಕೊಂಡಿದ್ದೀನಿ, ಅದಕ್ಕೆ ಸೋಷಿಯಲ್ ಮೀಡಿಯಾಗೆ ನಾನು ತುಂಬ thanks ಹೇಳೋದು. ನಿಮ್ಮ ಮನೆಯವರೆಲ್ಲೋದ್ರು? ಹಾಂ, ಓಕೆ, ಹೇಳಿ ನೀವು. ನನ್ನ ವಿಡಿಯೋ ನೋಡ್ತಿದ್ದಲ್ಲ, ಅದ್ರ ಬಗ್ಗೆ ಹೇಳಿ. ಬಾರೋ ಮಾತಾಡೋಣ.
ನಿಮ್ ವಿಡಿಯೋ ತುಂಬಾ ನೋಡ್ತೀನಿ ಸವಿತರ, ನೋಡೋದ್ರಿಂದನೇ ನಾನು ಇಲ್ಲಿ ಬಂದಿದ್ದು.
ಹಾಂ, thank you.
ತುಂಬಾ ಇಷ್ಟ, ಚೆನ್ನಾಗಿರುತ್ತೆ ನಿಮ್ ವಿಡಿಯೋಗಳು, ಅದಕ್ಕೋಸ್ಕರ ಬಂದಿದ್ದೀವಿ.
ಹ್ಞೂ, ಮಾತಾಡೋ, ನಿನ್ನ ಹೆಸರು ಹೇಳು ಸಾಕು.
ಬಾ ಲಿಖಿತ್. ಲಿಖಿತ್.
ಹ್ಞೂ, ಓಕೆ. ನಿನ್ನೆ ತಾನೇ ಮೊಸರನ್ನ ಕೇಳೋಣ ಅಂದ್ಕೊಂಡಿದ್ದೆ, ನೋಡಿದ್ರೆ ಇವತ್ತು ಮೊಸರನ್ನ ಸಿಕ್ಕಿದೆ ನನಗೆ. ನಿನ್ನೆ ವಡೆ ಬೋಂಡ ಎಲ್ಲ ಕೊಟ್ಟಿದ್ರಲ್ಲ, ಅವರೇನೆ ಟೇಸ್ಟ್ ಮಾಡಿ ಅಂತ ತೊಗೊಂಡು ಬಂದಿದ್ದಾರೆ. ಇವಾಗ ಇವಾಗ ತಿನ್ನೋಣ. ನನಗೋಸ್ಕರ ಒಬ್ಬರು ಚಟ್ನಿ, ಉಪ್ಪಿನಕಾಯಿ ಏನೇನೋ ತಂದು ಕೊಟ್ಟಿದ್ದಾರೆ. ಅದು ಬ್ಯಾಗಲ್ಲಿ ಉಲ್ಟಾಗ್ಬಿಟ್ಟಿತ್ತು ಬರಬೇಕಾದ್ರೆ, ನೋಡ್ಕೊಂಡಿಲ್ಲ, ಹಂಗಾಗಿ ಸ್ವಲ್ಪ ಸೋರ್ಬಿಟ್ಟಿದೆ ಆಯಿಲೆಲ್ಲ. ತಿರುಪತಿ ಪ್ರಸಾದ, ಮತ್ತು ಇನ್ನೂ ಒಂದು ಏನೋ ತಂದು ಕೊಟ್ಟಿದ್ದಾರೆ, ಅದೇನೋ ಇರ್ಬೋದು, ನೋಡ್ತೀನಿ ರೀ. ಅಯ್ಯೋ, ಅದು ತೆಗಿಯೋಕ್ಕೂ ಆಗ್ತಾಯಿಲ್ಲ. ಸೊ ಅವಲಕ್ಕಿ ತಂದು ಕೊಟ್ಟಿದ್ದಾರೆ. ನಿಜವಾಗ್ಲೂ ತುಂಬ thanks ಹೇಳಬೇಕು. ಅವ್ರು ಒಂದು ಸಾರಿ ಮನೆಗೆ ಬಂದು ಜ್ಯುವೆಲರಿ ಪರ್ಚೇಸ್ ಮಾಡಿದರು. ನಿಜವಾಗ್ಲೂ ಮೇಡಮ್ಗೆ ತುಂಬ thanks. So ಇಷ್ಟೆಲ್ಲ ಐಟಮ್ಸ್ ತಂದು ಕೊಟ್ಟಿದ್ದಾರೆ. ಏನೋ ಅಲ್ಲಿಂದ ತುಂಬ ನೋಡೋಕ್ಕೆ ಬಂದು ಇಷ್ಟಪಟ್ಟು ಏನೋ ಒಂದು ಐಟಮ್ ತೊಗೊಂಡು ಹೋಗ್ತಾರಲ್ಲ, ಚಿಕ್ಕದೊಂದು ತೊಗೊಂಡೋದ್ರೂ ತುಂಬಾ ಉಪಯೋಗ ಆಗುತ್ತೆ. Hi, hello, good morning. ಎರಡನೇ ದಿನದ ಸ್ಟಾಲಿಗೆ ರೆಡಿ ಆಗಿದ್ದೀನಿ. ಆ್ಯಕ್ಚುಲಿ ಇನ್ನೂ ಯಾರು ನಿನ್ನೆ ಶುಕ್ರವಾರ ಆಗಿರೋದ್ರಿಂದ ಬರದೇ ಇರೋ ಕಾರಣ, ಸೊ ಇವತ್ತು ಶನಿವಾರ ಮತ್ತು ನಾಳೆ ಭಾನುವಾರ, ಸೊ ಎರಡು ದಿನ ಇನ್ನೂ ಸ್ಟಾಲ್ ಇದೆ. ಸೊ ಅವರೆಲ್ಲ ಬಂದು ಸ್ಟಾಲಿಗೆ ವಿಸಿಟ್ ಕೊಡಿ. ಮತ್ತು ಅಲ್ಲಿ ಒಳ್ಳೊಳ್ಳೆ ಸೀರೆ ಕಲೆಕ್ಷನ್ಸು ಮತ್ತು ಎಡಕಲ್ ಸೀರೆ ಅವೆಲ್ಲ ನೋಡಿದೆ ನಾನು ಕೆಲವೊಂದು ಸ್ಟಾಲ್ಗಳಲ್ಲಿ. ತುಂಬ ಸ್ಟಾಲ್ ಇದ್ದಾವೆ ಈ ಸಾರಿ, ನಂಗೆ ನಿಜ ನಂಬೋಕ್ಕಾಗಲಿಲ್ಲ ಅಷ್ಟೊಂದು ಸ್ಟಾಲ್ಗಳು ಬಂದಿದ್ದಾವೆ ಅಲ್ಲಿ ಅಂತ. ಸೊ ಮಕ್ಕಳು ಬಟ್ಟೆಗಳಿಂದ ಹಿಡಿದು ಎಲ್ಲರಿಗೂ ಬಟ್ಟೆಗಳು ಸಿಗ್ತವೆ. ಮತ್ತು ಜ್ಯುವೆಲರಿ, ಆರ್ಟಿಫಿಷಿಯಲ್ ಜ್ಯುವೆಲರಿ, ಮತ್ತು ನಂದು ಟೆರಕೋಟ ಜ್ಯುವೆಲರಿ, ಅದ್ರ ಜೊತೆಗೆ ಫುಡ್ ಸ್ಟಾಲು, ಸೊ ತುಂಬ ಥರದ ಸ್ಟಾಲ್ಗಳನ್ನ ಇಟ್ಟಿದ್ದಾರೆ. ಸೊ ಬಂದು ವಿಸಿಟ್ ಮಾಡಿ ನೀವು ಕೂಡ. ಇನ್ನೂ ಎರಡು ಟ್ರೇ ಬೇಕಾಗಿತ್ತು, ಹಂಗಾಗಿ ಮನೆಯಿಂದ ತಗೊಂಡು ಬಂದೆ. ಸೊ ಯಪ್ಪ, ಫುಲ್ಲು ಮಳೆ ಅಂದರೆ ಮಳೆ, ಸಣ್ಣ ಸಣ್ಣ ಮಳೆನೇ ಸ್ಟಾರ್ಟ್ ಆಯಿತು.
ಫುಲ್ಲು ಮಳೆ ಅಂದರೆ ಮಳೆ ಹೋಗತ್ತಾಗೆ. ಬೆಳಗ್ಗೆಯಿಂದ ಮಳೆ ಬಿಟ್ಟಿಲ್ಲ, ಸಿಕ್ಕಾಪಟ್ಟೆ ಮಳೆ ಹನೀತೈತೆ.
ನೋಡಿದ್ರೆ ಬರೋ ಅಷ್ಟ್ರಲ್ಲಿ ಜೋರಾಗ್ಬಿಡ್ತು.
ಟೈಮ್ ಆಲ್ರೆಡಿ ಒಂಬತ್ತು ಮೂವತ್ತಾರು. ಮನೆಗೆ ಹೋಗೋಷ್ಟರಲ್ಲಿ ಏನು ಹತ್ತುವರೆ ಆಗುತ್ತೋ ಏನೋ ಗೊತ್ತಿಲ್ಲ. ಅಲ್ಲೂ ಮಳೆ ಬರ್ತಾ ಇದೆಯೋ ಏನೋ ಅದು ಗೊತ್ತಿಲ್ಲ. ಹೆಂಗೆ ಆಗಿದೀನಿ ನೋಡಿ.
ಸ್ಟಾಲು ನಂದು ಲಾಸ್ಟಲ್ಲಿ ಇರೋದ್ರಿಂದ ಜನನೇ ಬರ್ತಾ ಇರಲಿಲ್ಲ. ಅದರಲ್ಲೂ ಫುಡ್ ಸ್ಟಾಲು ಪಕ್ಕದಲ್ಲೇ ಇತ್ತು. ಸೊ ಏನು ಮಾಡ್ತಾಯಿದ್ರು ಜನಗಳೆಲ್ಲ, ಫುಡ್ ತಿನ್ನೋದು ಅಲ್ಲೇ ಓಡಾಡ್ಬಿಟ್ಟು ವಾಪಸ್ ಹೋಗ್ಬಿಡ್ತಾಯಿದ್ರು. ಸ್ವಲ್ಪ ಟೆರಕೋಟ ಸೆಂಟ್ರಲ್ಲಿ ಇಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನ್ನಿಸ್ತು ನನಗೇನೋ. ಬಟ್ ಓಕೆ, ಲಾಸ್ಟಲ್ಲಿದ್ರೂ ಅದರಲ್ಲೂ ಸಬ್ಸ್ಕ್ರೈಬರು ನಿಜವಾಗ್ಲೂ ಹುಡ್ಕೊಂಡು ಬಂದು ತಗೊಂಡಿದ್ದಾರೆ, ಅದಕ್ಕೆ ತುಂಬ thanks ಹೇಳಬೇಕು. ಸೊ ಎಲ್ಲೆಲ್ಲಿಂದನೂ ಒಂದಾದರೂ ಪರ್ಚೇಸ್ ಮಾಡ್ತೀನಿ ಅಂತ ಪರ್ಚೇಸ್ ಮಾಡ್ಕೊಂಡು ಹೋಗಿದ್ದಾರೆ, ಅದು ಖುಷಿ ಆಯಿತು. ಸೊ ಈ ಮೇಡಮ್ ನನಗೋಸ್ಕರ ಊಟ ತಗೊಬರ್ತಿದ್ದಾರೆ, ಬೇಡ ಅಂತ ಹೇಳಿದ್ರು, ಟೇಸ್ಟ್ ಮಾಡಿ ಅಂತ ಹೇಳ್ತಾರೆ. ಇದು ಅವ್ರದ್ದೇ ಫುಡ್ ಸ್ಟಾಲು.
ನೋಡಿ, ಸ್ವಲ್ಪನೇ ಹಾಕೊಂಬಂದಿದ್ದು ನಾನು, ಜಾಸ್ತಿ ಇಲ್ಲ, ಸ್ವಲ್ಪನೇ.
ಓ, ಜಾಸ್ತಿನೇ ಹಾಕೊಂಡು ಬಂದಿದ್ದೀರಾ?
ಆಮೇಲೆ ವಡನ ಇವತ್ತು ಒಂದೇ ತಗೊಂಬಂದಿದ್ದೀನಿ ನಾನು, ಜಾಸ್ತಿ ತಗೊಂಬಂದಿಲ್ಲ.
ಆಯಿತು, ಇಲ್ಲ ಇಲ್ಲ ತಿಂತೀನಿ, ಓಕೆ. ನಿನ್ನೆ ತಾನೇ ಮೊಸರನ್ನ ಕೇಳೋಣ ಅಂದ್ಕೊಂಡಿದ್ದೆ, ನೋಡಿದ್ರೆ ಇವತ್ತು ಮೊಸರನ್ನ ಸಿಕ್ಕಿದೆ ನನಗೆ. ನಿನ್ನೆ ವಡೆ ಬೋಂಡ ಎಲ್ಲ ಕೊಟ್ಟಿದ್ರಲ್ಲ, ಅವರೇನೆ ಟೇಸ್ಟ್ ಮಾಡಿ ಅಂತ ತೊಗೊಂಡು ಬಂದಿದ್ದಾರೆ ಇವಾಗ. ಇವಾಗ ತಿನ್ನೋಣ.
ಏನಿಲ್ಲ ಪಾಪ, ನಿಮ್ಮ ಹತ್ರ ಹಂಗೆ ಏನು ಖಾಲಿ ಕೈಯಲ್ಲಿ ಹೋಗ್ಬಾರ್ದಲ್ಲ.
ಹ್ಞೂ, ಎಲ್ಲಿ ನಿಮ್ಮ ಮಗ?
ಅವ್ನು ಹೊರ್ಗಡೆ ಹೋದ, ಬರ್ತಾನ ಒಂದ್ ನಿಮಿಷ.
ಬರ್ಲಿ ಬರ್ಲಿ.
ಅವ್ರ ಅಪ್ಪನ್ ಕರ್ಕೊಬರೋದು.
ಹ್ಞೂ, ನಿಮ್ಮ ಮನೆಯವರು ಬಂದಿದ್ದಾರಾ?
ಹ್ಮ್ ಅವರು ನೋಡಲ್ಲ ಇವತ್ತಿನ.
ಹಾಂ, ಓಕೆ. ಹೇಳಿ ನೀವು ನನ್ನ ವಿಡಿಯೋ ನೋಡ್ತಿದ್ರಲ್ಲ, ಅದ್ರ ಬಗ್ಗೆ ಹೇಳಿ. ಬಾರೋ ಮಾತಾಡೋಣ.
ನಿಮ್ ವಿಡಿಯೋ ತುಂಬಾ ನೋಡ್ತೀನಿ ಸವಿತರ, ನೋಡೋದ್ರಿಂದನೇ ನಾನು ಇಲ್ಲಿ ಬಂದಿದ್ದು.
ಹಾಂ, thank you.
ತುಂಬಾ ಇಷ್ಟ, ಚೆನ್ನಾಗಿರುತ್ತೆ ನಿಮ್ ವಿಡಿಯೋಗಳು, ಅದಕ್ಕೋಸ್ಕರ ಬಂದಿದ್ದೀವಿ.
ಹ್ಞೂ, ಮಾತಾಡೋ, ನಿನ್ನ ಹೆಸರು ಹೇಳು ಸಾಕು.
ಬಾ ಲಿಖಿತ್ ಅಂತ.
ಹ್ಞೂ, ಓಕೆ. ನೈನ್ತ್ ಓದ್ತಿದ್ದಾನೆ ಇವನು. ಸೊ ಹಾಂ, ಓಕೆ ಓಕೆ.
ನೈನ್ತ್ ಓದ್ತಾ ಇದ್ದಾನೆ. ಅವ್ರು ದಯಾನಂದ ದಯಾನಂದ ಸಾಗರಲ್ಲಿ ವರ್ಕ್ ಮಾಡ್ತಾರೆ, ಅಲ್ಲಿ ವರ್ಕ್ ಮಾಡ್ತಾರೆ.
ಓ, ಹ್ಞೂ.
ಇವರು ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರು, ಬಟ್ ಇವ್ರು ಹಾಕಲ್ವಂತೆ ಟೆರಾಕೋಟ. ಬಟ್ ನನ್ನ ಹತ್ರ ನಿಜವಾಗ್ಲೂ ಪರ್ಚೇಸ್ ಮಾಡಿದ್ರು ಇವತ್ತು. ಅವ್ರು ಪರ್ಚೇಸ್ ಮಾಡಿದ್ದು ನನಗೆ ಹೆಲ್ಪ್ಫುಲ್ ಆಯಿತು. ಸೊ ಏನೋ ಒಂದು ತೊಗೊಂಡೋದ್ರೆ ಖುಷಿ ಆಗುತ್ತೆ.
ನಿಮ್ಮ ಮನೆಯವರೆಲ್ಲೋದ್ರು? ಹಾಂ, ಓಕೆ.
ಇವರು ಒಂದು ಐದಾರು ತಿಂಗಳಿಂದ ನನ್ನ ಹತ್ರ ಸ್ವಲ್ಪ ಜ್ಯುವೆಲರಿ ತೊಗೊಂಡೋಗಿದ್ರು. ನಿಜವಾಗ್ಲೂ ಮನೆಗೆ ಬಂದು ತೊಗೊಂಡೋಗಿದ್ದು. ಅದರಲ್ಲೂ ಬೇರೆಯವ್ರಿಗೆ ಗಿಫ್ಟ್ ಕೊಡೋಕ್ಕೆ ಅಂತಲೇ ತೊಗೊಂಡೋಗ್ತಾರೆ ಇವ್ರು ನನ್ನ ಹತ್ರ. ನನಗೆ ಹಂಗೆ ಅಮೌಂಟ್ ಕೊಟ್ಟು ಸಹಾಯ ಮಾಡೋದಕ್ಕಿಂತ ಈ ಥರ ನನ್ನ ಹತ್ರ ಇರೋ ಮೆಟೀರಿಯಲ್ನ ತೊಗೊಂಡು ಪ ಸಹಾಯ ಮಾಡಿದ್ರೆ ನಿಜವಾಗ್ಲೂ ತುಂಬ ಉಪಯೋಗ ಆಗುತ್ತೆ ನನಗಂತೂ.
ಹೋಳಿಗೆದು ಮಾಡೋಣ ವಿಡಿಯೋ ಫಸ್ಟ್, ಹೋಳಿಗೆದು ವಿಡಿಯೋ. ಸರಿ. ಯಪ್ಪ, ಫುಲ್ಲು ಮಳೆ ಅಂದರೆ ಮಳೆ ಹೋಗತ್ತಾಗಿ. ಬೆಳಗ್ಗೆಯಿಂದ ಮಳೆ ಬಿಟ್ಟಿಲ್ಲ, ಸಿಕ್ಕಾಪಟ್ಟೆ ಮಳೆ ನೀತೈತೆ. ಟೈಮ್ ಆಲ್ರೆಡಿ ಒಂಬತ್ತು ಮೂವತ್ತಾರು. ಮನೆಗೆ ಹೋಗೋಷ್ಟರಲ್ಲಿ ಏನು ಹತ್ತುವರೆ ಆಗುತ್ತೋ ಏನೋ ಗೊತ್ತಿಲ್ಲ. ಅಲ್ಲೂ ಮಳೆ ಬರ್ತಾ ಇದೆಯೋ ಏನೋ ಅದು ಗೊತ್ತಿಲ್ಲ. ಹೆಂಗೆ ಆಗಿದೀನಿ ನೋಡಿ. ಎಷ್ಟೊತ್ತು ಆನ್ ಮಾಡಿದ್ರೆ ಲಿಫ್ಟ್ ಏನಾಗಿದೆ, ಬರ್ತಾನೆ ಇಲ್ವಲ್ಲ. ಓಕೆ, ಫುಲ್ಲು ಮಳೆ ಮಳೆ ಮಳೆಯಲ್ಲಿ ಜೊತೆಯಲ್ಲಿ ಏನಂಗೆ ಆಗಿದೆ ಕತೆ. ಅಯ್ಯೋ, ಮಿಸ್ ಆಗ್ಬಿಟ್ಟು ಆ ಕಡೆ ಪ್ಲಾಟ್ಫಾರ್ಮ್ಗೆ ಹತ್ಬಿಟ್ಟಿದ್ದೀನಿ. ತಿರ್ಗಾ ವಾಪಸ್ ಬಂದಿದ್ದಾಯ್ತು. ಟ್ರೈನ್ಗೆ ಹತ್ತಿ ಇಳಿದು ಟೈಮ್ ಎಷ್ಟು?
ಒಂಬತ್ತುವರೆ ಮೆಟ್ರೋ ಹತ್ತಿದ್ದಕ್ಕೆ ಹತ್ತುವರೆ ಆಗಿದೆ. ಮನೆಗೆ ಹೋಗೋಷ್ಟ್ರಲ್ಲಿ ಹತ್ತು ಮುಕ್ಕಾಲು ಆಗ್ಬಿಡುತ್ತೆ. ಟೈಮ್ ಆಲ್ರೆಡಿ ಆಗಿ ಹೋಗಿದ್ದಾಗಲೇ ಹತ್ತು ಮುಕ್ಕಾಲು. ಸೊ ಬಂದಾಯ್ತು ಇವಾಗ. ಊಟ ತಿಂಡಿ ಎಲ್ಲ ಅಲ್ಲೇ ಆಗಿದೆ, ಸೊ ಟೆನ್ಷನ್ ಇಲ್ಲ, ಅಲ್ಲೇ ಊಟ ಕೊಟ್ಟಿದ್ರು. ಪಾಪ ಪಕ್ಕದ ಸ್ಟಾಲ್ ಆ ಕಡೆಯವರು ಕೊಡ್ತಾರೆ, ಏನಾದರೂ ಕೊಡ್ತಾ ಇರ್ತಾರೆ ತಿನ್ನೋದಕ್ಕೆ. ನಿಜವಾಗ್ಲೂ ಇವತ್ತು ನನ್ನ ಸಬ್ಸ್ಕ್ರೈಬರು ಎಲ್ಲ ಬಂದು ಅದು ಇದು ಏನಾರು ಕೊಡಿಸ್ತಾರೆ, ನಾನು ಬೇಡ ಬೇಡ ಅಂದ್ರೂ ಪಾಪ ಏನೋ ಒಂದು ಬಲವಂತವಾಗಿ ಕೊಡಿಸ್ತಾಯಿದ್ರು. ಸೊ ಅಲ್ಲೇ ಫುಲ್ ಆಗಿಬಿಟ್ಟೈತೆ ಹೊಟ್ಟೆ. ಸೊ ಹಂಗಾಗಿ ಇವತ್ತೇನು ಪಾರ್ಸೆಲು ತರಲಿಲ್ಲ, ಏನೂ ಇಲ್ಲ, ಸುಮ್ಮನೆ ಬಂದೆ. ಇವಾಗ ಮಲಗಬೇಕಷ್ಟೆ. ಸೊ ಇವತ್ತು ಪರವಾಗಿಲ್ಲ, ಅಷ್ಟೇನು ಹೇಳ್ಕೊಳ್ಳೋಷ್ಟಿಲ್ಲ ವ್ಯಾಪಾರ. ಸೊ ನಾಳೆ ಸಂಡೇ ಆಗಿರೋದ್ರಿಂದ ನೋಡಬೇಕು ವ್ಯಾಪಾರ ಹೆಂಗಿರುತ್ತೆ ಅಂತ.
ಗೊತ್ತಿಲ್ಲ ಹೆಂಗಾಗುತ್ತೆ ಏನು ಕತೆ ಅಂತ, ಬಟ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸಾಕು, ಫ್ರೀ ಸ್ಟಾಲ್ ಕೊಟ್ಟಿದ್ದಾರೆ. ಏನೋ ಚಿಕ್ಕ ಪುಟ್ಟದ್ದು ಹೋದ್ರೂ ಏನೋ ನನ್ನ ಕೈಯಿಂದ ಮಾಡಿದ್ದೆ, ಖುಷಿಯಿಂದ ನಾನು ಸಬ್ಸ್ಕ್ರೈಬರ್ ತಗೊಂಡ್ರು ಅಂತ ಖುಷಿ. ಆಲ್ಮೋಸ್ಟ್ ಅಲ್ಲಿ ಬಂದಿದ್ದವರು ನಂಗೆ ಗೊತ್ತಿರೋ ಅಂಥವ್ರೆ, ಅದರಲ್ಲೂ ನನ್ನ ಸಬ್ಸ್ಕ್ರೈಬರೇ ಜಾಸ್ತಿ ಪರ್ಚೇಸ್ ಮಾಡಿದ್ದು. ಅದಕ್ಕೆ ನಾನು ತುಂಬ thanks ಹೇಳಬೇಕು. ಒಂದು ವೀಡಿಯೋ ಇಲ್ಲಿವರೆಗೂ ರೀಚ್ ಮಾಡಿ ನೀವು ಕೊಂಡ್ಕೊಳ್ಳೋ ಥರ, ಅಲ್ಲಿವರೆಗೂ ಬಂದು ನನಗೋಸ್ಕರ ನೋಡೋ ಥರ ಒಂದು ಆಪರ್ಚುನಿಟಿ ಕೊಟ್ಟಿರುವಂಥ ಒಂದು ಸೋಷಿಯಲ್ ಮೀಡಿಯಾ, ನಿಜವಾಗ್ಲೂ ಅದಕ್ಕೆ ತುಂಬ thanks ಹೇಳ್ತೀನಿ ನಾನು. ಯಾಕಂದರೆ ಸೋಷಿಯಲ್ ಮೀಡಿಯಾ ಅನ್ನೋದು ಕೆಟ್ಟದ್ದು ಇರುತ್ತೆ, ಒಳ್ಳೆಯದು ಇರುತ್ತೆ. ಬಟ್ ಒಳ್ಳೇದಾಗಿ ನಾನು ಬಳಸ್ಕೊಂಡಿದ್ದೀನಿ, ಅದಕ್ಕೆ ಸೋಷಿಯಲ್ ಮೀಡಿಯಾಗೆ ನಾನು ತುಂಬ thanks ಹೇಳೋದು.